ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ತುಂಬ ಜನ ಮಕ್ಕಳಿಗೆ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಬಾಯಿಯಿಂದ ಉಸಿರಾಡ್ತಾ ಇರ್ತಾರೆ, ಮೂಗು ಕಟ್ಟಿರುತ್ತೆ, ನೆಗಡಿ ಅಂತ ಹೇಳ್ತಾ ಇರ್ತಾರೆ, ಕಫ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲ ಸಮಸ್ಯೆಗಳಿಗೆ ಶ್ವಾಸಕೋಶ ಅನ್ನುವಂಥದ್ದು ಬಲಹೀನವಾಗಿರುತ್ತದೆ. ಇದಕ್ಕಾಗಿ ನಮ್ಮ ದೇಹದ ಈ ಒಂದು ಶ್ವಾಸಕೋಶವನ್ನು ಬಲಗೊಳಿಸುವುದರಿಂದ ಈ ಸಮಸ್ಯೆಗಳಿಂದ ಹೊರಬರಬಹುದಾಗಿದೆ. ಈ ಲಂಗ್ಸನ್ನು ಬಲಗೊಳಿಸಲು ನೋಡಿ, ಇದು ನಮ್ಮ ಅಂಗೈ. ಈ ಒಂದು ಭಾಗವು ನಮ್ಮ ದೇಹದ ಮುಖವನ್ನು ಸೂಚಿಸಿದರೆ, ಈ ಒಂದು ಭಾಗವು ನಮ್ಮ ಶ್ವಾಸಕೋಶದ ರಿಫ್ಲೆಕ್ಸನ್ನು ಸೂಚಿಸುತ್ತದೆ. ಈ ಒಂದು ಭಾಗವನ್ನು ವಾರಕ್ಕೆ 2 ಬಾರಿಯಂತೆ 20 ಬಾರಿ ಪ್ರೆಸ್ ಮಾಡುವಂಥದ್ದು. ಇದು ಶ್ವಾಸಕೋಶದ ಬಲವನ್ನು ಹೆಚ್ಚಾಗುವಂತೆ ಮಾಡುತ್ತದೆ. ಇದರ ಜೊತೆಗೆ ನಮ್ಮ ದೇಹದ ಶ್ವಾಸಕೋಶವನ್ನು ಬಲಗೊಳಿಸುವಂತಹ ಆಹಾರ ಹಸಿ ಮೂಲಂಗಿ, ಅಂದರೆ ಬಿಳಿ ಬಣ್ಣದ ಆಹಾರ ಪದಾರ್ಥಗಳು. ವಾರಕ್ಕೆ ಒಮ್ಮೆ ಹಸಿ ಮೂಲಂಗಿಯನ್ನು ಮಕ್ಕಳಿಗೆ ಆಹಾರದೊಂದಿಗೆ ಕೊಡುವಂಥದ್ದು. ನುಗ್ಗೆಕಾಯಿ ಬೀಜವನ್ನು ಬಾಯಿಯಲ್ಲಿ ಹಾಕಿಕೊಂಡು ನಿಧಾನವಾಗಿ 10 ನಿಮಿಷ ಆ ಟೇಸ್ಟನ್ನು ಫೀಲ್ ಮಾಡುವುದರಿಂದ ಕೆಲವೇ ವಾರಗಳಲ್ಲಿ ವೀಸಿಂಗ್ ಆಗುವಂಥದ್ದು ಮತ್ತು ಅಸ್ತಮಾ ಬರುವಂಥದ್ದು, ನೆಗಡಿ ಆಗುವುದು ಇದೆಲ್ಲ ಸಹ ಕಡಿಮೆಯಾಗುತ್ತದೆ. ಮೂಲಂಗಿಯ ಜೊತೆಗೆ ಹಸಿ ಈರುಳ್ಳಿಯನ್ನು ಸಹ ಕೊಡಬಹುದು. ಕೇವಲ ಆಹಾರದಲ್ಲಿ ಮೂಲಂಗಿ ಮತ್ತು ನುಗ್ಗೆ ಬೀಜವನ್ನು ಬಳಸುವುದು ಮತ್ತು ಅಂಗೈಯಲ್ಲಿನ ಈ ಶ್ವಾಸಕೋಶದ ರಿಫ್ಲೆಕ್ಸ್ಗಳನ್ನು ವಾರಕ್ಕೆ 2 ಬಾರಿಯಂತೆ 20 ಬಾರಿ ಪ್ರೆಸ್ ಮಾಡುವುದರಿಂದ ನಮ್ಮ ಶ್ವಾಸಕೋಶವು ಬಲಗೊಂಡು ಉಸಿರಾಟದ ಸಮಸ್ಯೆ, ಮೂಗು ಕಟ್ಟುವಂಥದ್ದು, ಅಸ್ತಮ, ಕಫ ಸಮಸ್ಯೆಗಳು, ನೆಗಡಿಯಾಗುವಂಥದ್ದು ಮುಂತಾದ ಸಮಸ್ಯೆಗಳಿಂದ ಹೊರಬರಬಹುದಾಗಿದೆ. ಇನ್ನಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಿಗೆ ಹಿಂದೆ ನಮ್ಮ Sanatana vichara YouTube ಚಾನಲನ್ನು ಬೆಂಬಲಿಸಿ. ಧನ್ಯವಾದಗಳು.